ಹಾಯ್ ಫ್ರೆಂಡ್ಸ್, ನಾನಿಲ್ಲಿ ಕಟೋರಿ ಬ್ಲೌಸ್ನ ಕಟಿಂಗನ್ನು ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಕಟೋರಿ ಬ್ಲೌಸನ್ನ ಆಲ್ರೆಡಿ ಮೆಜರ್ಮೆಂಟ್ ಪ್ರಕಾರ ಪೇಪರ್ ಕಟಿಂಗನ್ನು ಮಾಡಿದ್ದೀನಿ. ಇಲ್ಲಿ ನಾನು ಅಸ್ತ್ರ ಬ್ಲೌಸ್ ಇರೋದರಿಂದ ಲೈನಿಂಗ್ ಬಟ್ಟೆನ ಯಾವ ರೀತಿ ಫಸ್ಟಿಗೆ ಕಟ್ ಮಾಡ್ಕೋಬೇಕು ಅಂತ ತೋರಿಸ್ಕೊಳ್ತಾ ಇದ್ದೀನಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ನೀವು, ನಾನು ಫಸ್ಟಿಗೆ ನಾಲ್ಕು ಫೋಲ್ಡನ್ನು ಮಾಡಿ ನಾಲ್ಕು ಪದರ ಗಳಿಗೆಯನ್ನು ಹಾಕಿ ಸ್ಲೀವನ್ನು ಕಟಿಂಗ್ ಮಾಡ್ತಾಯಿದ್ದೀನಿ. ಅದಕ್ಕೆ ಫಸ್ಟಿಗೆ ನಾನು ಸ್ಲೀವಿಗೆ ಈ ಲೈನನ್ನು ಹಾಕ್ತಾಯಿದ್ದೀನಿ. ಯಾಕಂದರೆ ನಾವು ಸ್ಲೀವಿಗೆ ಸೀದಾ ಲೈನನ್ನು ಹಾಕಬೇಕಾಗುತ್ತೆ, ಅದಕ್ಕೋಸ್ಕರ ಇಲ್ಲಿ ನಾನು ಬ್ಲೌಸನ್ನು ಇಟ್ಟು ಅದರ ಪ್ರಕಾರನೇ ಮೆಜರ್ಮೆಂಟನ್ನ ತಗೋತಾ ಇದ್ದೀನಿ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ನಾವು ಮುಂದ್ಗಡೆ ಅರ್ಧ ಇಂಚು, ಹಿಂದ್ಗಡೆ ಅರ್ಧ ಇಂಚು ಸ್ಲೀವಿಗೆ, ಮುಂದೆ ಫೋಲ್ಡಿಂಗಿಗೆ, ಹಿಂದೆ ಅಟ್ಯಾಚ್ ಮಾಡೋಕ್ಕೆ. ಹಾಗಾಗಿ ಒಂದು ಇಂಚನ್ನು ಇಲ್ಲಿ ನೋಡ್ಬೋದು, ಈ ಕಡೆ ಅರ್ಧ ಈ ಕಡೆ ಅರ್ಧ ಇಂಚನ್ನು ಬಿಡ್ತಾಯಿದ್ದೀನಿ. ಬಿಟ್ಟು ನಾನು ಮಾರ್ಕನ್ನು ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಈಗ ಇಲ್ಲಿ ಸ್ಲೀವಿಗೆ ನಾವು ಒಂದೂವರೆ ಇಂಚಷ್ಟು ಸ್ಟ್ರೇಟನ್ನು ಡ್ರಾ ಮಾಡ್ಕೋಬೇಕು. ಇಲ್ಲಿ ಒಂದು ಇಂಚನ್ನು ಸ್ಟ್ರೇಟಾಗಿ ಡ್ರಾ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಈ ಎರಡು ಗೆರೆಗಳನ್ನು ಗೆರೆಗಳ ಸೀದಾ ಲೈನನ್ನು ಡ್ರಾ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿ, ನಾವು ನಾನು ಮಾಡ್ಕೋತಾ ಇರೋದು. ಈಗ ಇದಕ್ಕೆ ನನ್ನ ಸ್ಲೀವಿಗೆ ಹೀಗೆ ಮುಂದೆ ಮತ್ತು ಹಿಂದೆ ಆಕಾರವನ್ನು ಕೊಡ್ತಾ ಇದ್ದೀನಿ. ಇಲ್ಲಿ ನೀವು ನೋಡ್ಬೋದು, ಈ ರೀತಿ ಆಕಾರವನ್ನು ಕೊಟ್ಟಾಗ ಸ್ಲೀವ್ ಕಟ್ಟಿಂಗ್ ಈ ಆಕಾರದಲ್ಲಿ ಸ್ಲೀವ್ ಕಟ್ಟಿಂಗ್ ಮಾಡಿದರೆ ಪರ್ಫೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಈ ರೀತಿ ಸ್ಲೀವನ್ನು ಕಟ್ಟಿಂಗ್ ಮಾಡಬೇಕಾಗುತ್ತೆ. ಈ ರೀತಿ ಕಟ್ಟಿಂಗ್ ಮಾಡೋದ್ರಿಂದ ಸ್ಲೀವ್ ನಾವು ಹಾಕ್ಕೊಂಡಾಗ ಬ್ಲೌಸಿನ ಸ್ಲೀವ್ ಪರ್ಫೆಕ್ಟಾಗಿ ಕೂಡುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ನೀವು, ಇಷ್ಟು ಮುಂದ್ಗಡೆ ಹಿಂದ್ಗಡೆ ಡಿಫ್ರೆನ್ಸನ್ನು ಬರಬೇಕು ಫ್ರೆಂಡ್ಸ್. ಈಗ ನೋಡ್ಬೋದು, ನಾನು ಇಲ್ಲಿ ಬ್ಲೌಸನ್ನು ಈಗ ಕಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬ್ಯಾಕು ಫ್ರಂಟ್ಸು ಫ್ರಂಟು ಕಟ್ಟಿಂಗನ್ನು ಮಾಡ್ತಾಯಿರೋದು. ನನ್ನ ಹತ್ರ ಆಲ್ರೆಡಿ ಪೇಪರ್ ಕಟ್ಟಿಂಗ್ ಇದೆ ಫ್ರೆಂಡ್ಸ್. ಆ ಪೇಪರ್ ಕಟ್ಟಿಂಗನ್ನು ಇಟ್ಕೊಂಡು ನಾನು ಸರಿಯಾಗಿ ಮಾರ್ಕನ್ನು ಮಾಡ್ಕೋತೀನಿ ಫ್ರೆಂಡ್ಸ್. ಮಾರ್ಕ್ ಮಾಡಿಕೊಂಡು ಅದೇ ಮಾರ್ಕ್ ಮೇಲೆ ಕಟ್ಟನ್ನು ಮಾಡ್ಕೋತೀನಿ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್ ನೀವು, ನಾನು ಬ್ಯಾಕ್ ಪಾರ್ಟನ್ನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಇದು ಪೇಪರನ್ನು ಆ ಕಡೆ ಈ ಕಡೆ ಸರಿದಾಡ್ತಿರೋದು ಸರಿದಾಡುತ್ತಾ ಇರೋದರಿಂದ ನಾನಿಲ್ಲಿ ಇದರ ಮೇಲೆ ಕತ್ತರಿಯನ್ನು ಇಟ್ಟಿದ್ದೇನೆ. ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ಬ್ಯಾಕ್ ಪಾರ್ಟಿಗೆ ಮಾರ್ಕನ್ನು ಮಾಡ್ಕೋತಾ ಇದ್ದೀನಿ. ಇದು ಯಾವ ರೀತಿ ಇದೆ ಈ ರೀತಿ ಕರೆಕ್ಟಾಗಿ ಮಾರ್ಕನ್ನು ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಸ್ವಲ್ಪ ಆಚೆ ಈಚೆ ಆದರೆ ಬ್ಲೌಸಿನ ಮೆಜರ್ಮೆಂಟ್ ಅಳತೆ ತಪ್ಪುತ್ತೆ ಫ್ರೆಂಡ್ಸ್. ಹಾಗಾಗಿ ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ಸೈಡು ಜಾಗ ಉಳಿದಿರೋದ್ರಿಂದ ಬಟ್ಟೆ ಸೈಡು ಬಟ್ಟೆ ಉಳಿದಿರೋದ್ರಿಂದ ನಾನು ಬ್ರೇಷರ್ ಪಟ್ಟಿಯನ್ನು ಡ್ರಾ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೀವು ನೋಡ್ಬೋದು ಇಲ್ಲಿ ಸರಿಯಾಗಿ ಬ್ರೇಷರ್ ಪಟ್ಟಿಯನ್ನು ಡ್ರಾ ಮಾಡ್ಕೊಂಡ್ಮೇಲೆ ನಾನು ನೆಕ್ಸ್ಟ್ ಕಟೋರಿಯ ಸೈಡ್ ಭಾಗನ್ನು ಡ್ರಾ ಮಾಡ್ಕೋತೀನಿ ಫ್ರೆಂಡ್ಸ್. ಇಲ್ಲಿ ನೀವು ನೀವು ನೋಡ್ಬೋದು. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಕಟೋರಿಯ ಸೈಡ್ ಭಾಗವನ್ನು ಡ್ರಾ ಮಾಡ್ಕೋತಾ ಇದ್ದೇನೆ ಫ್ರೆಂಡ್ಸ್.
ಪ್ಲಸ್ ಬ್ಯಾಲೆನ್ಸ್
ಇದು ಆದ ನಂತರ ನಾನು ಇಲ್ಲಿ ಕಟೋರಿಯನ್ನು ಮಾರ್ಕ್ ಮಾಡ್ಕೋತೀನಿ ಫ್ರೆಂಡ್ಸ್. ಇದನ್ನೆಲ್ಲ ಕಟಿಂಗ್ ಮಾಡಿಕೊಂಡು ನಾನು ಬ್ಲೌಸ್ ಮೇಲೆ
ತೋಡಿದ್ದು ಸ್ಪೆಲ್ಲಿಂಗ್.
ಇಟ್ಟು ಕಟಿಂಗನ್ನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ಇದು ಕಟ್ಟಾದ್ಮೇಲೆ ಬ್ಲೌಸ್ ಮೆಜರ್ಮೆಂಟ್ ಬ್ಲೌಸಿನ ಮೇಲೆ ಇಟ್ಟು ಕಟಿಂಗನ್ನು ಇದು ಯಾವ ರೀತಿ ಇದೆ ಇದೇ ಇದೇ ಬಟ್ಟೆಯನ್ನು ಬ್ಲೌಸ್ ಮೇಲೆ ಇಟ್ಟು ಲೈನಿಂಗ್ ಬಟ್ಟೆಯನ್ನು ಬ್ಲೌಸ್ ಮೇಲೆ ಇಟ್ಟು ಕಟ್ಟನ್ನು ಮಾಡ್ಕೋತೀನಿ ಫ್ರೆಂಡ್ಸ್.
ಸ್ಟೋರಿ ಅಂದ್ರೆ ಆಬ್ಜೆಕ್ಟ್, ಅಂದ್ರೆ ಆಬ್ಜೆಕ್ಟ್, ಆಬ್ಜೆಕ್ಟ್
ದಯವಿಟ್ಟು ನನ್ನ ಚಾನಲೆಲ್ಲ ಯಾರ್ಯಾರು ನೋಡ್ತಾ ಇದ್ದೀರಾ ಅವರು ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕನ್ನು ಮಾಡೋದು ಮರಿಬೇಡಿ ಫ್ರೆಂಡ್ಸ್. ದಯವಿಟ್ಟು ಒಂದು ಲೈಕನ್ನು ಹಾಕಿ. ಇಲ್ಲಿ ನೀವು ನೋಡ್ಬೋದು, ಈಗ ನಾನು ಕಟೋರಿ ಬ್ಲೌಸನ್ನು ಒಟ್ಟು ಪಾರ್ಟ್ಸ್ಗಳನ್ನು ಇಟ್ಕೊಂಡು ಡ್ರಾನ ಮಾಡಿದ್ದೀನಿ ಫ್ರೆಂಡ್ಸ್. ಈಗ ಇವುಗಳ ಕಟ್ಟಿಂಗನ್ನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೀವು ಇಲ್ಲಿ ನೋಡ್ಬೋದು, ನಾನು ಕಟ್ಟಿಂಗನ್ನು ಮಾಡ್ತಾಯಿದ್ದೇನೆ. ಈ ಬ್ಯಾಕ್ ಪಾರ್ಟ್ ಆಯಿತು ಫ್ರೆಂಡ್ಸ್. ಈಗ ಕಟೋರಿಯ ಸೈಡಿನ ಭಾಗವನ್ನು ಕಟ್ಟಿಂಗ್ ಮಾಡ್ತಾ ಇದ್ದೇನೆ ಫ್ರೆಂಡ್ಸ್. ಇಲ್ಲಿ ನೀವು ನೋಡ್ಬೋದು, ಕಟೋರಿನ ಸೈಡಿನ ಭಾಗವನ್ನು ಕಟ್ಟಿಂಗನ್ನು ಮಾಡ್ತಾಯಿದ್ದೇನೆ ಫ್ರೆಂಡ್ಸ್. ಕರೆಕ್ಟಾಗಿ ನಾವು ಎಲ್ಲಿ ಮಾರ್ಕಿಂಗನ್ನು ಮಾಡಿದ್ದೆವು ಅಲ್ಲಿ ಕಟ್ಟಿಂಗನ್ನು ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಇಲ್ಲಿ ನೀವು ನೋಡ್ಬೋದು, ನಾನೀಗ ಬ್ರೆಷರ್ ಪಟ್ಟಿಯನ್ನು ಕಟ್ಟಿಂಗನ್ನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವೆಲ್ಲ ಕಟ್ಟಿಂಗ್ ಮಾಡಿರೋ ಪಾರ್ಟ್ಸ್ನ ನಾನು ಬ್ಲೌಸ್ ಪೀಸ್ ಮೇಲೆ ಲೈನಿಂಗ್ ಬಟ್ಟೆ ಪೀಸನ್ನು ಕಟ್ ಮಾಡಿರೋದು ನಾನು ಇಲ್ಲಿ ಬ್ಲೌಸ್ ಮೇಲೆ ಇಟ್ಕೊಂಡು ಕಟ್ಟಿಂಗನ್ನು ಮಾಡ್ಕೊಂಡೇನೆ ಫ್ರೆಂಡ್ಸ್. ಇಲ್ಲಿ ನೀವು ನೋಡ್ಬೋದು, ಇದು ಬ್ಯಾಕು, ಇದು ಫ್ರಂಟು, ಇದು ಕಟೋರಿ, ಇದು ಬ್ರೇಷರ್ ಪಟ್ಟಿ ಮತ್ತು ಸ್ಲೀವ್. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ನಾನು ಈ ಬ್ಲೌಸ್ ಮೇಲೆ ಕಟ್ಟಿಂಗನ್ನು ಮಾಡ್ತಾಯಿದ್ದೇನೆ ಫ್ರೆಂಡ್ಸ್. ಇದು ಯಾವ ರೀತಿ ಇದೆ ಅದೇ ರೀತಿಯನ್ನು ಕಟ್ಟಿಂಗನ್ನು ಮಾಡ್ತಿದ್ದೇನೆ ಫ್ರೆಂಡ್ಸ್. ನೀವು ನೋಡ್ಬೋದು, ನಾನು ಕಟ್ಟಿಂಗನ್ನು ಮಾಡಿದ್ದೇನೆ. ಈಗ ಇದು ಯಾವ ರೀತಿ ಸ್ಟಿಚಿಂಗನ್ನು ಮಾಡ್ತಾಯಿದ್ದೀನಿ ಇದನ್ನು ನೀವು ನೋಡ್ಬೋದು ನೋಡ್ಬೋದು ಫ್ರೆಂಡ್ಸ್. ಇಲ್ಲಿ ನಾನು ಫಸ್ಟಿಗೆ ಬ್ಯಾಕ್ ಬ್ಯಾಕಿಗೆ ಎಕ್ಸ್ಟ್ರಾ ಬಟ್ಟೆಯಿಂದ ಫೋಲ್ಡ್ ಮಾಡಲ್ಲ ಫ್ರೆಂಡ್ಸ್. ಅದೇ ಬ್ಲೌಸ್ ಸೀದಾ ಇಟ್ಕೊಂಡು ಅದರ ಮೇಲೆ ಲೈನಿಂಗ್ ಬಟ್ಟೆನ ಇಟ್ಕೊಂಡು ಸ್ಟಿಚ್ಚನ್ನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸ್ಟಿಚ್ ಮಾಡಿ ಲೈನಿಂಗ್ ಬಟ್ಟೆ ಮೇಲೆ ಮತ್ತೊಂದು ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಈಗ ಇದನ್ನು ಫೋಲ್ಡಿಂಗ್ ಮಾಡಿಕೊಂಡಾಗ ನಮಗೆ ಕರೆಕ್ಟಾಗಿ ಫಿನಿಶಿಂಗ್ ಬರುತ್ತೆ ಫ್ರೆಂಡ್ಸ್. ಆದ ಕಾರಣದಿಂದ ಇದನ್ನು ಈ ರೀತಿ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಈಗ ನೀವು ನೋಡ್ಬೋದು, ಲೈನಿಂಗ್ ಬಟ್ಟೆ ಹಾಗೂ ಬ್ಲೌಸು ಎರಡು ಸ್ಟಿಚಿಂಗನ್ನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೀವು ನೋಡ್ಬೋದು, ದಾರ ತುಂಡಾಯ್ತು ನಂದು ಮಷೀನಿಂದ. ಇಲ್ಲಿ ದಾರವನ್ನು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ನಾನು ದಾರವನ್ನು ಪೋಣಿಸ್ಕೊಂಡೆ. ಹಾಗಾಗಿ ಈಗ ಈ ಸ್ಟಿಚ್ಚನ್ನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ನಾವು ಬ್ಯಾಕಿಗೆ ಎಕ್ಸ್ಟ್ರಾ ಬಟ್ಟೆ ತಗೊಂಡು ಹಿಂದಿನ ಭಾಗಕ್ಕೆ ಸೊಂಟ ಪಟ್ಟಿಯನ್ನು ಹೊಲಿಸ್ಕೊಳ್ಳೋದತ್ತಲ್ಲ ಫ್ರೆಂಡ್ಸ್, ಈ ರೀತಿ ಮಾಡಿಕೊಂಡ್ರೆ. ಇಲ್ಲ ಹೊಸದಾಗಿ ಯಾರಾದರೂ ಕಲಿಯೋರಿದ್ದರೆ ಈ ರೀತಿ ಮಾಡ್ಕೊಳಕ್ಕೆ ಹೋಗಬೇಡಿ, ಯಾಕಂದರೆ ಅವರಿಗೆ ಸರಿಯಾಗಿ ಬರೋದಿಲ್ಲ. ಒಂದು ಕಡೆ ಮೇಲೆ ಒಂದು ಕಡೆ ಕೆಳಗೆ ಹೀಗಾಗುತ್ತೆ. ಜೋಡಿಸ್ಕೊಂಡಾಗ ಮುಂದ್ಗಡೆ ಹಿಂದ್ಗಡೆ ಪಾರ್ಟನ್ನು ಸರಿಯಾಗಿ ಕೂಡಲ್ಲ ಫ್ರೆಂಡ್ಸ್. ಆದ್ದರಿಂದ ನೋಡಿ, ನಾನು ಸುತ್ತ ಎಕ್ಸ್ಟ್ರಾ ಉಳಿದಿರೋ ಬಟ್ಟೆ ಸುತ್ತು ಲೈನಿಂಗ್ ಬಟ್ಟೆ ಹಾಗೂ ಬ್ಲೌಸ್ ಮೇಲೆ ಇಟ್ಟು ಹೊಲಿಗೆಯನ್ನು ಹಾಕಿದ್ದೀನಿ ಫ್ರೆಂಡ್ಸ್. ಈಗ ಎಕ್ಸ್ಟ್ರಾ ಬಟ್ಟೆ ಉಳಿದಿರೋ ಬಟ್ಟೆನ ಕಟ್ಟನ್ನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಯಾವ ರೀತಿ ಕಟ್ಟಿಂಗು ಮತ್ತು ಸ್ಟಿಚಿಂಗ್ ಆಗಿದೆ ಅಂತ ದಯವಿಟ್ಟು ಕಮೆಂಟನ್ನು ಹಾಕಿ ಫ್ರೆಂಡ್ಸ್.
ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇದು ಬ್ಯಾಕ್ ಆಯಿತು. ಈಗ ನಾನು ಸ್ಲೀವನ್ನು ಅಟ್ಯಾಚ್ ಮಾಡಿ ಸ್ಲೀವನ್ನು ಟಿಚ್ ಅಸ್ತ್ರಕ್ಕೆ ಲೈನಿಂಗ್ ಬಟ್ಟೆಗೆ ಸ್ಲೀವನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನೀವು ನೋಡ್ಬೋದು, ನಾನು ಸ್ಲೀವು ಎರಡು ಮಧ್ಯಭಾಗಕ್ಕೆ ಕಟ್ಟಿಂಗನ್ನು ಮಾಡಿಲ್ಲ ಫ್ರೆಂಡ್ಸ್. ಇಲ್ಲಿ ನೀವು ನೋಡ್ಬೋದು, ಲೈನಿಂಗ್ ಬಟ್ಟೆನೇ ಇಲ್ಲಿ ಕೆಳಗೆ ಬಾರ್ಡ್ರ್ ಇರೋದರಿಂದ ನಾನು ಬಾರ್ಡ್ರಕ್ಕೆ ಸರಿಯಾಗಿ ಅಟ್ಯಾಚನ್ನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇಲ್ಲ, ನಾನು ಸ್ಲೀವನ್ನು ಕಟ್ ಮಾಡಿಲ್ಲ. ಈಗ ಸ್ಲೀವನ್ನು ಕಟ್ ಮಾಡಿ ಸ್ವಲ್ಪ ಗ್ಯಾಪನ್ನು ಕೊಡ್ತಾಯಿದ್ದೀನಿ ಫ್ರೆಂಡ್ಸ್, ಎರಡು ಸ್ಲೀವಿನ ಮಧ್ಯಕ್ಕೆ. ನಾವು ಬ್ಯಾಕ್ ಪಾರ್ಟಿಗೆ ಹೇಗೆ ಮಾಡ್ಕೊಂಡಿದ್ದೀವಲ್ವ, ಸ್ಲೀವಿಗೂ ಆ ರೀತಿ ಸ್ಟಿಚ್ಚನ್ನು ಹಾಕಬೇಕಾಗುತ್ತೆ ಫ್ರೆಂಡ್ಸ್. ಆ ರೀತಿ ಸ್ಟಿಚ್ ಹಾಕಿದಾಗ ಅದು ಫೋಲ್ಡಿಂಗ್ ಫಿನಿಶಿಂಗಾಗಿ ಬರುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ನೀವು, ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ಈ ರೀತಿ ಹೊಲಿಯೋದ್ರಿಂದ ನಮಗೆ ಸ್ಲೀವ್ ಮೇಲಿಂದ ಸ್ಲೀವ್, ಬ್ಲೌಸ್ ಪೀಸು ಹಾಗೆ ಲೈನಿಂಗು ಯಾವುದು ಆಚೆ ಈಚೆ ಆಗಲ್ಲ ಫ್ರೆಂಡ್ಸ್. ಹಾಗೆ ಹಾಕ್ಕೊಂಡಾಗ ನೀಟಾಗಿ ಕೂತ್ಕೊಳ್ಳುತ್ತೆ ಫ್ರೆಂಡ್ಸ್. ಆದ ಕಾರಣ ಇದನ್ನು ನಾವು ಸರಿಯಾಗಿ ಸ್ಟಿಚ್ ಮಾಡಬೇಕು ಫ್ರೆಂಡ್ಸ್. ಈಗ ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ನಾನು ಸ್ಲೀವ್ ಯಾವ ರೀತಿ ಇದೆ ಕಟ್ಟಿಂಗ್ ಲೈನಿಂಗ್ ಪೀಸು ಅದೇ ರೀತಿ ಇಲ್ಲಿ ನಾನು ಸ್ಲೀವನ್ನು ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೀವು ನೋಡ್ಬೋದು ಸ್ಲೀವ್ ಅಟ್ಯಾಚ್ ಆಗಿದೆ. ನಾನು ಎಕ್ಸ್ಟ್ರಾ ಉಳಿದಿರೋ ಬಟ್ಟೆನ ಕಟ್ ಮಾಡಿ ತೆಗಿತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ನಾನು ಸ್ಲೀವನ್ನು ಕಟ್ ಮಾಡಿದ್ದೇನೆ ಫ್ರೆಂಡ್ಸ್. ಈಗ ನೋಡ್ಬೋದು ಸ್ಲೀವ್ ಆಯಿತು. ಬ್ಯಾಕ್ ಪಾರ್ಟು ಬ್ಯಾಕ್ ಪಾರ್ಟ್ನು ರೆಡಿಯಾಗಿದೆ ಫ್ರೆಂಡ್ಸ್. ನೆಕ್ಕು ಆಮೇಲೆ ಕೊಳ್ಳು ಆಮೇಲೆ ಹೇಗೆ ಹೊಲಿಯೋದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ಫ್ರೆಂಡ್ಸ್. ಇಲ್ಲ ಹಾಕೋಕ್ಕಾಗಲಿಲ್ಲ ಅಂದರೆ ಬ್ಲೌಸ್ ಸ್ಟಿಚಿಂಗ್ ಆದಮೇಲೆ ಹೇಗಾಯಿತು, ಬ್ಲೌಸಿನ ಫಿನಿಶಿಂಗ್ ಹೇಗೆ ಬಂತು ಅಂತ ಅದು ಆದರೂ ಹಾಕ್ತೀನಿ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ನಾನು ಬ್ರೇಷರ್ ಪಟ್ಟಿ ಸಾರಿ ಕಟೋರಿನ ಸೈಡಿನ ಭಾಗ ಹಾಗೆ ಲೈನಿಂಗ್ ಬ್ಲೌಸ್ ಪೀಸು ಎರಡು ಒಂದಕ್ಕೊಂದು ಅಟ್ಯಾಚನ್ನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ಲೈನಿಂಗು ಕಟೋರಿ ಸೈಡ್ ಭಾಗ ಬ್ಲೌಸ್ ಎರಡು ಅಟ್ಯಾಚನ್ನು ಮಾಡ್ಕೊಂಡೀನಿ ಫ್ರೆಂಡ್ಸ್. ಈಗ ಉಳಿದಿರೋ ಎಕ್ಸ್ಟ್ರಾ ಪಾರ್ಟನ್ನು ನಾನು ಕಟ್ಟಿಂಗನ್ನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡ್ಬೋದು ನೀವು, ಎಕ್ಸ್ಟ್ರಾ ಬಟ್ಟೆನ ನಾನು ಕಟ್ ಮಾಡಿ ತಗೊಂಡೆ. ಈಗ ಕಟೋರಿನ ಲೈನಿಂಗು ಹಾಗೆ ಬ್ಲೌಸ್ ಪೀಸ್ ಎರಡು ಒಂದರ ಮೇಲೆ ಒಂದು ಇಟ್ಟು ಅಟ್ಯಾಚನ್ನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಜೋಡಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು, ಯಾಕಂದರೆ ಈ ರೀತಿ ಜೋಡಿಸ್ಕೊಂಡು ಹೊಲಿಯೋದ್ರಿಂದ ನಮಗೆ ಟೈಮ್ ಸ್ವಲ್ಪ ಹಾಳಾಗುತ್ತೆ, ಬಿಟ್ಟರೆ ಬ್ಲೌಸು ಫಿನಿಶಿಂಗ್ ಸೂಪರಾಗಿ ಬರುತ್ತೆ ಫ್ರೆಂಡ್ಸ್. ಆದ ಕಾರಣ ನಾವು ಹೀಗೆ ಬ್ಲೌಸನ್ನು ಸ್ಟಿಚಿಂಗ್ ಮಾಡಿದರೆ ಹಾಕ್ಕೊಂಡಾಗ ಪರ್ಫೆಕ್ಟಾಗಿ ಕೂಡುತ್ತೆ ಫ್ರೆಂಡ್ಸ್. ಆದ ಕಾರಣ ನಾವು ಬ್ಲೌಸನ್ನು ಯಾವಾಗಲೂ ಅಸ್ತ್ರ ಬ್ಲೌಸನ್ನು ಸ್ಟಿಚಿಂಗ್ ಮಾಡುವಾಗ ಲೈನಿಂಗ್ ಬ್ಲೌಸು ಮತ್ತು ಬ್ಲೌಸು ಎರಡನ್ನು ಒಂದರ ಮೇಲೆ ಒಂದಿಟ್ಟು ಸ್ಟಿಚ್ಚನ್ನು ಮಾಡ್ಕೋಬೇಕು ಫ್ರೆಂಡ್ಸ್. ಇದರಿಂದ ನಮಗೆ ಬ್ಲೌಸ್ ಫಿನಿಶಿಂಗ್ ಸೂಪರಾಗಿ ಬರುತ್ತೆ ಫ್ರೆಂಡ್ಸ್. ಈಗ ನೀವು ನೋಡ್ಕೋಬೋ ನೋಡ್ಬೋದು ಕಟೋರಿನ ನಾನು ಎಕ್ಸ್ಟ್ರಾ ಭಾಗನ ಕಟಿಂಗ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಎಕ್ಸ್ಟ್ರಾ ಪಾರ್ಟ್ಸನ್ನು ಕಟಿಂಗ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪ ಮಧ್ಯದಲ್ಲಿ ಮರಾಠಿ ಹಾಗೆ ಬರುತ್ತೆ ಫ್ರೆಂಡ್ಸ್, ದಯವಿಟ್ಟು ಸಾರಿ, ಮರಾಠಿ ಭಾಷೆಯನ್ನು ಮಿಕ್ಸ್ ಆಗ್ತಾ ಇರೋದಕ್ಕಾಗಿ. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ನಾನು ಈಗ ಕಟೋರಿ ಮಾರ್ಕನ್ನು ಮಾಡ್ಕೋತಾ ಇದ್ದೀನಿ. ಒಂದು ಕಡೆ ಕೆಳಭಾಗಕ್ಕೆ ಒಂದೂವರೆ ಸ್ಟ್ರೇಟ್ ಸ್ಟ್ರೇಟಾಗಿ ಲೈನ್ ಮಾಡ್ತ ಅದು ಎರಡೂವರೆ, ಟಕ್ಸಿಗೆ ಒಂದೂವರೆ ಎರಡೂವರೆ, ಅಗಲಿಗೆ ಒಂದೂವರೆ, ಉದ್ದಕ್ಕೆ ಎರಡೂವರೆ, ಈ ರೀತಿ ಮಾರ್ಕ್ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಎಲ್ಲ ಕಟೋರಿ ಬ್ಲೌಸನ್ನು ಇದೇ ರೀತಿ ಮಾರ್ಕ್ ಮಾಡಿಕೊಂಡ್ರೆ ತಪ್ಪಾಗುತ್ತೆ ಫ್ರೆಂಡ್ಸ್. ಅವ್ರವ್ರ ಬ್ಲೌಸನ್ನು ಅಳತೆ ಕೊಟ್ಟಿರೋ ಬ್ಲೌಸ ಮೆಜರ್ಮೆಂಟ್ ನಾವು ಎಷ್ಟಿದೆ ನೋಡಿಕೊಂಡು ಅದು ಒಂದೊಂದು ಬ್ಲೌಸ್ದು ಒಂದೂವರೆ ಎರಡೂವರೆ ಇರುತ್ತೆ, ಒಂದೊಂದು ಬ್ಲೌಸ್ದು ಎರಡೂವರೆ ಸಾರಿ ಎರಡು ಮೂರು ಹೀಗೂ ಇರುತ್ತೆ. ಅವರು ಮೆಜರ್ಮೆಂಟಿಗೆ ಕೊಟ್ಟಿರೋ ಬ್ಲೌಸನ್ನು ಯಾವ ಮಾಪಲ್ಲಿದೆ ಅಂತ ನೋಡಿಕೊಂಡು ನಾವು ಇಲ್ಲಿ ಮಾರ್ಕನ್ನು ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್, ಸ್ಟಿಚ್ಚನ್ನು ಮಾಡ್ಕೋಬೇಕಾಗುತ್ತೆ. ಆವಾಗಲೇ ನಮಗೆ ಕರೆಕ್ಟಾಗಿ ಕೂಡುತ್ತೆ ಫ್ರೆಂಡ್ಸ್. ಅವ್ರು ಹಾಕ್ಕೊಂಡಾಗ ಅವರಿಗೆ ಅವ್ರ ಬ್ಲೌಸನ್ನು ಪರ್ಫೆಕ್ಟಾಗಿ ಕೂಡುತ್ತೆ ಫ್ರೆಂಡ್ಸ್. ನಾವು ಮಿಸ್ಟೇಕನ್ನು ಮಾಡಿದ್ರೆ ಅದು ರಾಂಗ್ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ನಾನು ಈಗಾಗಲೇ ಒಂದು ಕಡೆ ಕಟೋರಿ ಮತ್ತು ಸೈಡ್ ಪಾರ್ಟ್ಸನ್ನು ಜಾಯಿಂಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಮತ್ತೊಂದು ಕಡೆಯಿಂದ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್.
ಕೆಲವರು ಮೇಲಿಂದ ಮಾಡಬೇಕಾ ಕೆಳಗಿಂದ ಜಾಯಿಂಟ್ ಮಾಡಬೇಕಾ ಕಟೋರಿನ ಸೈಡ್ ಪಾರ್ಟಿಗೆ ಅಂತ ಕೇಳ್ತಾ ಇರ್ತಾರೆ. ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿ ಅಟ್ಯಾಚನ್ನು ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಯಾಕಂದರೆ ನಾನು ನನಗೆ ಬರೋದರಿಂದ ನಾ ಯಾವ ರೀತಿ ಮಾಡಿದ್ರೂ ನನಗೆ ಪರ್ಫೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ಹಾಗಾಗಿ ನಾನು ಎರಡೂ ರೀತಿ ಅಟ್ಯಾಚನ್ನು ಮಾಡ್ತಾಯಿದ್ದೀನಿ ಮಾಡ್ತೀನಿ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು, ನಾನು ಬ್ರೇಷರ್ ಪಟ್ಟಿಯನ್ನು ಅಟ್ಯಾಚನ್ನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಬ್ರೇಷರ್ ಪಟ್ಟಿ. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್ ನೀವು, ನಾನು ಬ್ರೇಷರ್ ಪಟ್ಟಿಯನ್ನು ಅಟ್ಯಾಚ್ ಮಾಡಿದ್ದೀನಿ. ಈಗ ಅದು ಬ್ರೇಷರ್ ಪಟ್ಟಿಯನ್ನು ಹೇಗೆ ಹೊಲಿಸ್ಕೊಳ್ಳೋದು ಅಂತ ನೋಡಿ. ಬ್ಲೌಸನ್ನು ರೋಲ್ ಮಾಡಿಕೊಂಡು ರೌಂಡಾಗಿ ಮಾಡಿಕೊಂಡು ಆ ಬ್ರೇಷರ್ ಪಟ್ಟಿ ಹೀಗೆ ಈ ಕಡೆ ಕೆಳಭಾಗದ ಮೇಲ್ಭಾಗದ ಕೂಡಿಸ್ಕೊಂಡು ಸಿಲೈಯನ್ನು ಸ್ಟಿಚ್ಚನ್ನು ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಆವಾಗ ಅದು ಪರ್ಫೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್, ಈ ರೀತಿ ಮಾಡಿದರೆ ಮಾತ್ರ. ಈಗ ನೋಡ್ಬೋದು ಫ್ರೆಂಡ್ಸ್, ಈಗ ನಾನು ಇದನ್ನು ಸ್ಟಿಚ್ ಮಾಡಿದ್ದೀನಿ ಫ್ರೆಂಡ್ಸ್. ಈಗ ನೋಡ್ಬೋದು ನೀವು. ಈಗ ಫು ಇದನ್ನು ಹೊಲಿಸ್ಕೊಂಡು ತಕ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಈಗ ನೋಡಿ, ಇದು ಈ ರೀತಿ ಬಂತು ಫ್ರೆಂಡ್ಸ್. ದಯವಿಟ್ಟು ಈ ಬ್ಲೌಸ್ ಕಟೋರಿನ ಯಾವ ರೀತಿ ಬಂದಿದೆ ಅಂತ ಹೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಎಲ್ಲರೂ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you for watching. Next ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.